ನಮ್ಮನ್ನು ಹಿಡಿದಿಡುವ ಲೇಖಕನಿಗಿಂತ ಬಿಡುಗಡೆ ಮಾಡುವ ಲೇಖಕ ಇಷ್ಟ ಆಗುತ್ತಾನೆ ಎಂದು ಶಿರಸಿಯಲ್ಲಿ ಪ್ರಸಿದ್ಧ ಕವಿ, ಲೇಖಕ ಜಯಂತ್ ಕಾಯ್ಕಿಣಿ ಪ್ರತಿಪಾದಿಸಿದರು. ಮಂಗಳವಾರ ನಗರದ ರಂಗಧಾಮದಲ್ಲಿ ಅಜೀಂ ಪ್ರೇಮಜಿ ವಿಶ್ವವಿದ್ಯಾಲಯ ಆಯೋಜಿಸಿದ್ದ ಸಾಹಿತ್ಯ ಸಹವಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬಡತನದ ಬೇಗೆಯಲ್ಲಿ ಬೆಂದರೂ ಕಾವ್ಯಕ್ಕೆ ನಂಜು ಮಾಡಿಕೊಳ್ಳದವರು ನಮ್ಮ ಜಿಲ್ಲೆಯ ಕವಿಗಳು. ಅವರೆಲ್ಲ ಹೀರೋ ಎಂದ ಅವರು, ನಾವು ಸಂಬಂಧದಲ್ಲಿ ಹೇಗೆ ವರ್ತಿಸಬೇಕು ಎಂಬುದು ಮುಖ್ಯ. ನಮ್ಮ ನಿಜವಾದ ಸತ್ವ ಪರೀಕ್ಷೆ ಅಂತಹ ಕಾಲದಲ್ಲಿ ಆಗಲಿದೆ ಎಂದು ಹೇಳಿದರು.
ಸಹವಾಸ ಜೀವದ ಅಸ್ತಿತ್ವಕ್ಕೆ ಅತ್ಯವಶ್ಯವಾಗಿ ಬೇಕಾಗಿರುವಂಥ ಒಂದು ಸಂಗತಿ. ಒಂದು ಬ್ಯಾರನ್ ಲ್ಯಾಂಡ್ನಲ್ಲಿ ಮೊಟ್ಟ ಮೊದಲಿಗೆ ಹುಲ್ಲು ಮೂಲಿಕೆಗಳು ಹುಟ್ಟುತ್ತವೆ ಅಲ್ಲಿ. ಆ ಹುಲ್ಲು ಮೂಲಿಕೆಗಳು ಇಲ್ಲದೇನೆ ಮುಂದಿನ ಸಸ್ಯಗಳು ಅಲ್ಲಿ ಬೆಳೆಯೋದಕ್ಕೆ, ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ಅವುಗಳ ಸಹವಾಸದಲ್ಲಿ ಪೊದರುಗಳು, ಪೊದರುಗಳ ಸಹವಾಸದಲ್ಲಿ ಗಿಡಗಳು, ಗಿಡಗಳ ಸಹವಾಸದಲ್ಲಿ ಮರಗಳು. ಸೊ ಒಂದು ರೀತಿಯ ಎಕಲಾಜಿಕಲ್ ಸಕ್ಸೆಷನ್ ಅನ್ನುವಂಥದ್ದು ಸಾಧ್ಯ ಆಗೋದು ಸಹವಾಸದಲ್ಲಿ ಮಾತ್ರ. ಸೊ ಈ ಸಾಹಿತ್ಯ ಸಹವಾಸ ಮುಂದಿನ ಪೀಳಿಗೆಯ ಸಾಹಿತಿಗಳನ್ನು, ಸಂಸ್ಕೃತಿಯನ್ನು ಬೆಳೆಸುವಂಥದ್ದಾಗಿದೆ. ಅದನ್ನು ಜಿಲ್ಲೆ ಜಿಲ್ಲೆಗಳಲ್ಲಿ ಸ್ಥಾಪಿಸುವಂಥ ಈ ಕೆಲಸ ಏನಿದೆ, ಇದು ಅತ್ಯಂತ ಮುಖ್ಯವಾದದ್ದು ಅಂತ ಹೇಳಿ.
ಗೌರೀಶ್ ಕಾಯ್ಕಿಣಿ, ಯಶವಂತ ಚಿತ್ತಾಲ್, ವಿಜಿ ಭಟ್, ಶಾಂತಿನಾಥ್ ದೇಸಾಯಿ ಅವರ ಕಾವ್ಯ ಬದುಕು ಕುರಿತು ಮಾತನಾಡಿದ ಕಾಯ್ಕಿಣಿ, ಸಾಧಕ ಕವಿಗಳ ಸರಳತೆಯೇ ಇಂದಿಗೂ ಅಚ್ಚರಿ, ಹೊಸ ತಲೆಮಾರಿಗೆ ಪರಿಚಯಿಸುವ ಕಾರ್ಯ ಆಗುತ್ತಿರುವುದು ಖುಷಿಯ ಸಂಗತಿ ಎಂದು ಹೇಳಿದರು. ಪ್ರಾಧ್ಯಾಪಕ ಮಹೇಶ್ ನಿರ್ವಹಿಸಿದರು.
ತುಂಬಾ ತುಂಟತನದ ಪದ್ಯಗಳನ್ನು ಬರೆದಿದ್ದಾರೆ ಅವರು, ಭಯಂಕರ ತುಂಟತನದ ಪದ್ಯಗಳು. ಆ ಕಾಲಕ್ಕೆ you cannot imagine. ವಿವಾಹ ಬಾಹ್ಯ ಆಕರ್ಷಣೀಯ ಪದ್ಯಗಳನ್ನು ಬರೆದಿದ್ದಾರೆ, ಮಿಸ್ಚೀಫ್ ಮಾಂಗರ್ ಆ ಪದ್ಯಗಳನ್ನು ಬರೆದಿದ್ದಾರೆ. ಅವರು ಒಂದು ಪದ್ಯ ಬರೆದಿದ್ದಾರೆ, ಅದು ನನಗೂ ಅನ್ವಯ ಆಗುವ ಹಾಗಿದೆ. ಅಂದ್ರೆ ಈಗ ಆಗ ಅವರಿಗೆ ನಾನು ಗೊತ್ತಿರಲಿಲ್ಲ, ಇದು ಗೊತ್ತಿರಲಿಲ್ಲ. ಈಗ ನಾನು ನನಗೂ ಅನ್ವಯಿಸ್ಕೊಳ್ತೇನೆ ಅದನ್ನ. ಯಾಕೆ ನನ್ನ ಅಪ್ಪನೂ ಇಲ್ಲಿರೋದ್ರಿಂದ, ಅವರು ದಪ್ಪ ಪುಸ್ತಕ ಬರೆದಿರೋದ್ರಿಂದ. ಅದರ ಅಪ್ಪ ಅಲ್ಲ, ಈ, ಈ ಕವಿತೆಯ ಹೆಸರು ಮಂಗನ ಅಪ್ಪನ ಮಹಾಗ್ರಂಥ ಅಂತ. ಕವಿತೆಯ ಹೆಸರು ಮಂಗನ ಅಪ್ಪನ ಮಹಾಗ್ರಂಥ. ಇದು ನನ್ನನ್ನು ಮಂಗ ಅಂತ ನೀವು ತಿಳ್ಕೊಳ್ಳಿ ಅಷ್ಟೇ. ವೇದಗಳ ಧಾಟಿಯಲ್ಲಿ ಕವಿತೆಗಳ ಬೀಚಿದನು ಅಂಬಿಕಾ ತನಯ ಅಂಬಿಕಾ ತನಯ ದತ್ತ. ವೇದಗಳ ಧಾಟಿಯಲ್ಲಿ ಧಾಟಿಯಲ್ಲಿ ಕವಿತೆಗಳ ಬೀಚಿದನು ಅಂಬಿಕಾ ತನಯ ದತ್ತ. ಇದರ ಅರ್ಥವೇನೆಂದು ಕೇಳಿದರೆ ತಿರುಗಿ ನೋಡಿದನು ಕೀರ್ತಿಯತ್ತ. ಕೀರ್ತಿನಾಥ್ ಕುರ್ತಕೋಟಿ ಅಂತ ಒಂದು ಒಂದು ಸಣ್ಣ ಸೂಚನೆ. ಇವೆಲ್ಲ ಪ್ರೈವೇಟ್ ಕವಿತೆಗಳಿರ್ಬೋದು, ಬಟ್ ಈ ತರದ ಪಟಕಿಗಳು ಕಡು ಬಡತನದಲ್ಲಿ ಬೆಂದವರು. ಯಾವತ್ತೂ ಅವರು ಕಡು ಬಡತನದ ಬಗ್ಗೆ ಅದನ್ನು ನಂಜು ಮಾಡಿಕೊಳ್ಳದೇನೆ ಅದನ್ನ ಬಿಜಾಪುರ, ಸಾಂಗ್ಲಿ ಅಲ್ಲಿ.
Nudisiri news desk, Sirsi.